ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲೂ ಕೂಡ ಮಾರ್ಕೆಟ್ ನಡೆದಿರುತ್ತೆ, ಅದ್ರ ಜೊತೆನೇ ಗುಂಟೂರು ಮಾರ್ಕೆಟಲ್ಲೂ ಕೂಡ ಮಾರ್ಕೆಟ್ ನಡೆದಿರುತ್ತೆ. ಈ ಎರಡೂ ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದ್ದಾವೆ ಮತ್ತು ನಮ್ಮೂರಿಂದ ಬ್ಯಾಡಗಿಗೆ ಹೋಗಿದ್ದಾರೆ. ಸೊ ನಮ್ಮೂರಿಂದ ಬ್ಯಾಡಗಿಗೆ ಹೋಗಿರ್ತಕ್ಕಂಥ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ನಾನು ನಮ್ಮೂರಿಂದ ಬ್ಯಾಡಗಿಗೆ ಹೋಗಿ ಎಷ್ಟು ಕಾಯಿ ಮಾರಾಟ ಆಗಿದ್ದಾವೆ, ಯಾವ ರೇಟಿಗೆ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ನಾವು ಇವತ್ತು ಡಬಲ್ ಫೈವ್ ತ್ರೀ ಒನ್ ನಮ್ಮೂರಿಂದ ಹೋಗಿರ್ತಕ್ಕಂಥ ಚೆನ್ನಾಗಿರ್ತಕ್ಕಂಥ ಕಾಯಿ ಒಂಬತ್ತು ಸಾವಿರದ ನಾನ್ನೂರು ರೂಪಾಯಿ ಮಾರಾಟ ಆಗಿದ್ದಾವೆ. ಹತ್ತು ಸಾವಿರ ಯಾರೂ ಆಗಿಲ್ಲ ನಮ್ಮೂರಿಂದ ಹೋದರು, ಹತ್ತು ಸಾವಿರ ರೂಪಾಯಿ ಮೇಲೆ ಯಾರೂ ಆಗಿಲ್ಲ. ಒಂಬತ್ತು ಸಾವಿರದ ನಾನ್ನೂರು ಆರುನೂರು ಈ ರೀತಿ ಮಾ ರೇಟ್ ನಿಗದಿ ಮಾಡಿದರೆ ಪ್ರತಿಯೊಂದು ಕ್ವಿಂಟಾಲ್ಗೆ ಚೆನ್ನಾಗಿರ್ತಕ್ಕಂಥ ಕಾಯಿ, ಓಕೆನಾ? ಇನ್ನು ಕೇಡ್ಗಾಯಿ ಅಂದರೆ ಮಚ್ಚಗಾಯಿ ಇರ್ತಾವಲ್ಲ, double five three one seeds ಮಚ್ಚಗಾಯಿ ನೋಡೋದಾದರೆ ನಾಲ್ಕು ಸಾವಿರದ ಐದುನೂರಿಂದ ಹಿಡಿದು ಐದು ಸಾವಿರದವರೆಗೂ ಬರೆದಿದ್ದಾರೆ. ಸೊ ಐದು ಸಾವಿರದ ಮೇಲೆ ಜಾಸ್ತಿ ಯಾವೂ ಇಲ್ಲ, ಯಾವುದೋ ಒಂದು ಲಾಟ್ ಹೋಗಿರ್ತಾವೆ ಅಷ್ಟೇ. ಸೊ ನಾಲ್ಕು ಸಾವಿರದ ಐದುನೂರು ಮಚ್ಚಿಗಾಯಿ ಮಾರಾಟ ಆಗಿದ್ದಾವೆ. ಇನ್ನು ಟೂ ಜೀರೋ ಫೋರ್ ತ್ರೀ ಕೇಡ್ ಹಾಕ್ಕೊಂಡು ಹೋಗಿದ್ರು ನಮ್ಮವರು. ಸೊ ಅಲ್ಲಿ two zero four three Syngenta ಕೇಡ್ಗಾಯಿ ಬಂದ್ಬಿಟ್ಟು ಎರಡು ಸಾವಿರದ ಎಂಟುನೂರು ಮಾರಾಟ ಆಗಿದ್ದಾವೆ. ಇನ್ನು ರುದ್ರ ಬ್ಯಾಡಗಿ ಹತ್ತು ಸಾವಿರದ ಐದುನೂರು ಈ ರೀತಿ ಮಾರಾಟ ಆಗಿದ್ದಾವೆ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು, ಓಕೆನಾ? ಇನ್ನು ಬ್ಯಾಡಗಿ ಮಾರ್ಕೆಟಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನಾವು ನೋಡೋದಾದರೆ ಇವತ್ತು ಎರಡು ಲಕ್ಷದ ಎರಡು ಸಾವಿರ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ಡಿಲಿಕ್ಸ್ ನೋಡೋದಾದರೆ ಮೂವತ್ತು ಸಾವಿರದಿಂದ ಮೂವತ್ತ್ಮೂರು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಡಬ್ಬಿ ಡಿಲಿಕ್ಸ್, ಓಕೆ, ಮೂವತ್ತರಿಂದ ಮೂವತ್ತ್ಮೂರು ಸಾವಿರ ಪ್ರತಿಯೊಂದು ಕ್ವಿಂಟಾಲ್ಗೆ. ಇನ್ನು ಡಬ್ಬಿ ಬೆಸ್ಟ್ ಡಬ್ಬಿ ಬೆಸ್ಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು, ಡಬ್ಬಿ ಬೆಸ್ಟ್ ಕಾಯಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೇಳು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು double five three one best ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದ್ದಾವೆ. Double five three one best ಒಂಬತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು K D L Deluxe K D L Deluxe ಕಾಯಿ ನೋಡೋದಾದರೆ ಇಪ್ಪತ್ತ್ಮೂರರಿಂದ ಇಪ್ಪತ್ತಾರು ಸಾವಿರ ಮಾರಾಟ ಆಗಿದ್ದಾವೆ ಕೆ ಡಿ ಎಲ್. ಇನ್ನು ಕೆ ಡಿ ಎಲ್ ಬೆಸ್ಟ್ ನೋಡೋದಾದರೆ ಹದಿನಾರರಿಂದ ಹತ್ತೊಂಬತ್ತು ಸಾವಿರ ಮಾರಾಟ ಆಗಿದ್ದಾವೆ. ಕಡ್ಡಿಗಾಯಿ ಬೆಸ್ಟ್, ಕಡ್ಡಿ ಬೆಸ್ಟ್ ಹದಿನಾರರಿಂದ ಹತ್ತೊಂಬತ್ತು. ಇನ್ನು ಟೂ ಜೀರೋ ಫೋರ್ ತ್ರೀ ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದ್ದಾವೆ. ಓಕೆ, ನೀವು ಮೊನ್ನೆ ಗುಂಟೂರು ಮಾರ್ಕೆಟಲ್ಲಿ ಹದಿನಾಲ್ಕು ಸಾವಿರ ಆಗಿತ್ತು, ಇವತ್ತು ಬ್ಯಾಡಗಿಲಿ ಹದಿಮೂರು ಸಾವಿರದ ಐದುನೂರು highest two zero four three Syngenta. ಸಿಜೆಂಟಾನ ನಮ್ಮೂರಲ್ಲಿ ಹನ್ನೊಂದು ಸಾವಿರದ ಏಳ್ನೂರು ಹನ್ನೊಂದು ಸಾವಿರದ ಎಂಟುನೂರು ಹಂಗೆ ಇಲ್ಲೇ ಕೊಟ್ಟಿದ್ದಾರೆ, ನಮ್ಮೂರಲ್ಲಿ ಊರಲ್ಲೇ ಕೊಟ್ಟಿದ್ದಾರೆ ಸಿಜೆಂಟಾ, ಓಕೆನಾ? ಇನ್ನು ರುದ್ರ ಬ್ಯಾಡಗಿ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ. ರುದ್ರ ಬ್ಯಾಡಗಿ ಹನ್ನೆರಡರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದ್ದಾವೆ.
ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ದಾಯ್ತು. ಈಗ ನೆಕ್ಸ್ಟ್ ನಾವು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟಲ್ಲಿ ಇವತ್ತು ಒಂದು ಲಕ್ಷದ ಮೂವತ್ತೈದು ಸಾವಿರ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ನಾವು ನೋಡೋದಾದರೆ ತೇಜಕಾಯಿ ನೋಡೋಣ. ಸೊ ತೇಜಕಾಯಿ ಮೊದಲನೇದಾಗಿ ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಹನ್ನೊಂದರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಡಿ ಡಿ ಹನ್ನೊಂದರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಇನ್ನು ನಂಬರ್ ಫೈವ್ ನಂಬರ್ ಫೈವ್ ಕಾಯಿ ನೋಡೋದಾದರೆ ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರು. ನಂಬರ್ ಫೈವ್ ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರು. Two seven three and Kubera two seven three and Kubera ಒಂಬತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಒಂಬತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ಸೂಪರ್ ಟೆನ್ ನೋಡೋದಾದರೆ ಹತ್ತರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ಸೂಪರ್ ಟೆನ್ ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ ಪ್ರತಿಯೊಂದು ಕ್ವಿಂಟಾಲ್ಗೆ. ಇನ್ನು ಇದೇ ರೀತಿ ನೋಡೋದಾದರೆ ರೋಮಿ ಕಾಯಿ ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ ರೋಮಿ. ಇನ್ನು three double five Byadgi three double five Byadgi ಒಂಬತ್ತರಿಂದ ಹನ್ನೆರಡು ಸಾವಿರದ ಐದುನೂರು ಒಂಬತ್ತರಿಂದ ಹನ್ನೆರಡು ಸಾವಿರದ ಐದುನೂರು ಹೈಯೆಸ್ಟ್ ಪ್ರೈಸ್ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ತ್ರೀ ಡಬಲ್ ಫೈವ್ ಇದು ಹನ್ನೆರಡು ಸಾವಿರದ ಐದುನೂರು. ಇನ್ನು ಸಿಜೆಂಟಾ ಬ್ಯಾಡಗಿ ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಸಿಜೆಂಟಾ ಬ್ಯಾಡಗಿ ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದ್ದಾವೆ. ಇನ್ನು ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಹನ್ನೊಂದರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದ್ದಾವೆ. ಟೂ ಜೀರೋ ಫೋರ್ ತ್ರೀ ಹನ್ನೊಂದರಿಂದ ಹದಿನಾಲ್ಕು ಸಾವಿರ ಕೂಡ ಮಾರಾಟ ಆಗಿದೆ. ಕೆಲವು ಲಾಟು ನಾನು ಹೇಳೀನಿ ಗುಂಟೂರು ಮಾರ್ಕೆಟಲ್ಲಿ ಮೊನ್ನೆ ಕೂಡ ಹದಿನಾಲ್ಕು ಸಾವಿರ ಮಾರಾಟ ಆಗಿತ್ತು, ಇವತ್ತು ಕೂಡ ಹದಿನಾಲ್ಕು ಸಾವಿರ ಮಾರಾಟ ಆಗಿದೆ. ಅದೇ ರೀತಿ ಬಂಗಾರಂ ಕಾಯಿ ನೋಡೋದಾದರೆ ಹತ್ತರಿಂದ ಹನ್ನೊಂದು ಸಾವಿರದ ಐದುನೂರು ಮಾರಾಟ ಆಗಿದೆ. ಮತ್ತು ಬುಲೆಟ್ ಬುಲೆಟ್ ಕಾಯಿ ನೋಡೋದಾದರೆ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ ಬುಲೆಟ್ ಕಾಯಿ. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಹತ್ತರಿಂದ ಹನ್ನೆರಡು ಒಂಬತ್ತರಿಂದ ಹನ್ನೆರಡು ಸಾವಿರ ಕೂಡ ಮಾರಾಟ ಆಗಿದ್ದಾವೆ double five three one. Okay, ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು ಮತ್ತು ಬ್ಯಾಡಗಿ ಮಾರ್ಕೆಟ್. ಈ ಎರಡು ಮಾರ್ಕೆಟ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇನ್ನು ಯಾವ ರೀತಿ ನಾವು ರೇಟ್ ಹೆಚ್ಚಾಗುತ್ತಾ ಇಲ್ಲ ಅನ್ನೋದು ನೋಡೋದಾದರೆ ಮುಂದಿನ ದಿನಗಳಲ್ಲೂ ಕೂಡ ಅದರ ಬಗ್ಗೆ ರೈತರ ಬಗ್ಗೆ ಕೂಡ ಮಾಹಿತಿ ಮಾತಾಡಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೇನೆ. ಓಕೆನಾ? ಸೊ ಯಾಕಂದರೆ ಮಾರ್ಚ್ ಎಂಡಿಂಗು ರೇಟ್ ಜಾಸ್ತಿ ಆಗ್ಬೋದು ಅಂತ ಇನ್ಫಾರ್ಮೇಷನ್ ಬಂದಿದೆ, ಬಟ್ ಆಗುತ್ತೋ ಇಲ್ಲೋ ಅಂತ ನಮಗೆ ಕನ್ಫರ್ಮ್ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಆಲ್ರೆಡಿ ಹತ್ತು ಹತ್ತು ಸಾವಿರ ಹನ್ನೊಂದು ಸಾವಿರ ಇದ್ದಿದ್ದು ಡಬಲ್ ಫೈವ್ ತ್ರೀ ಅನ್ನೋದು ಚೆನ್ನಾಗಿರ್ತಕ್ಕಂಥ ಕಾಯಿ ಒಂಬತ್ತು ಸಾವಿರ ಒಂಬತ್ತು ಸಾವಿರದ ನಾನ್ನೂರು ರೇಟು ಬರೀತಾ ಇದ್ದಾರೆ. ಭಾಳಷ್ಟು ಆ ರೇಟ್ ಆಲ್ರೆಡಿ ಕಡಿಮೆ ಆಗ್ತಾ ಬರ್ತಾ ಇದೆ. ಅದರಲ್ಲಿ ಮಚ್ಚಿಗೆ ಕೂಡ ಜಾಸ್ತಿ ಆಗ್ತಾ ಹೋಗ್ತಾ ಇದ್ದಾವೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.